ನನ್ನ ಮತ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಿಮ್ಮ ಅಮೂಲ್ಯವಾದ ನಿನಗಾಗಿ ನೇಸರನು ಪಡುವಣಿದ ಮೂಡುವೆನೋ ಶಕ್ತಿ ಗೆಲ್ಲು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಸಿಎಂ ಆಗ್ಲಿ, ಪಿಎಂ ಆಗ್ಲಿ, ರಾಷ್ಟ್ರಪತಿ ಆಗ್ಲಿ ಎಲ್ಲರಿಗೂ ಒಂದೇ ಮತ ಅಂತ ನಾನು ಜನಸೇವೆ ಮಾಡುವುದಕ್ಕೆ ಸಿದ್ಧನಿದ್ದೇನೆ. ನಿಮ್ಮ ಸೇವೆಯನ್ನು ಮಾಡುವ ಸಿದ್ಧನಿದ್ದೇನೆ. ರೋಡ್ ಆಗ್ಲಿ, ಚರಂಡಿ ಆಗ್ಲಿ, ನಿಮ್ಮ ಮನೆ ಮಗನಾಗಿ ಸೇವೆ ಮಾಡ್ತೀನಿ. ನನ್ನ ಗುರುತು ಹಲಸಿನ ಹಣ್ಣು. ಕ್ರಮ ಸಂಖ್ಯೆ 16 16, ದಾಸರಳ್ಳಿಯ ನಿವಾಸಿಯಾದ ನಂಜುಂಡಸ್ವಾಮಿ. ನನ್ನ ಗುರುತು ಹಲಸಿನ ಹಣ್ಣು. ಕ್ರಮ ಸಂಖ್ಯೆ 16. ಸ್ಪರ್ಧೆ ಮಾಡಿದ್ದೇನೆ. ನನ್ನ ಹೆಸರು ನಂಜುಂಡಸ್ವಾಮಿ. ನನ್ನ ಗುರುತು ಹಲಸಿನ ಹಣ್ಣು. ನನ್ನ ಕ್ರಮ ಸಂಖ್ಯೆ 16 16. ಬಿಜೆಪಿ ಬಂಡಾಯ ನಂಜುಂಡಸ್ವಾಮಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇನೆ. ದಯವಿಟ್ಟು ನಿಮ್ಮ ಅಮೂಲ್ಯವಾದ, ಘನವಾದ, ರತ್ನಖಚಿತವಾದ ಮುತ್ತಿನಂತ ಮತವನ್ನು ಕೊಟ್ಟು ಜಯಶೀಲನಾಗಿ ಮಾಡಬೇಕೆಂದು ಇಲ್ಲಿ ಈ ಕ್ಷೇತ್ರದ ಮತ ಬಂದವರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇನೆ. ಏಕೆಂದರೆ ನಾನು ಇಲ್ಲಿ ಸ್ಥಳೀಯ ದಾಸರಳ್ಳಿ, ನನ್ನ ಮನೆ ದಾಸರಹಳ್ಳಿ MTS colony ಸ್ಥಳೀಯನಾಗಿ ನಿಮ್ಮಲ್ಲಿ ಮತ ಕೇಳುವುದರಲ್ಲಿ ಯಾವುದೇ ರೀತಿ ಒಂದು ಸಂದೇಹ ಇಲ್ಲ. ದಯವಿಟ್ಟು ಶೋಭಾ ಕರಂದ್ಲಾಜೆ ಅವರನ್ನ ನೀವು ಚಿಕ್ಕಮಗಳೂರು ಹುಡುಕಿಗಳಿಗೆ ಹೋಗಲ್ಲ, ಪುತ್ತೂರಲ್ಲಿ ಹುಡುಕಕ್ಕಾಗಲ್ಲ. ನೀವೇನ ಕೆಲಸನ ನನ್ನ ಹಿಡಿದು ಕೈ ಹಿಡಿದು ಕುತ್ಕ ಪಟ್ಟಿ ಹಿಡಿದು ಕೇಳ್ಬೋದು ನೀವು. ನನ್ನ ಕೆಲಸ ಹಿಂಗ್ ಗಲೀಜಿದೆ, ಕ್ಷೇತ್ರ ನೀರಿಲ್ಲ, ರೋಡ್ ಸರಿ ಇಲ್ಲ ಅಂತ ನನ್ನ ಕ್ವಶನ್ ಮಾಡ್ಬೋದು ನೀವು. ದಯವಿಟ್ಟು ಕ್ಷೇತ್ರದ ಮತ ಬಾಂಧವರು, ನಾನು ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ, ಮಾಸ್ಟರ್ ಡಿಗ್ರಿ, PhD ಮಾಡಿದ್ದೀನಿ ನಾನು. ಲೈಬ್ರರಿ ಸೈನ್ಸ್ PhD ಮಾಡಿರೋ ವ್ಯಕ್ತಿ ನಾನು, ನನ್ನ ದಡ್ಡ ಅಲ್ಲ. ರೈತರಿಗೆ ಏನ್ ಕೊಟ್ಟಿದ್ದಾರೆ ನೀವು? ಏನ್ ಬಗೆಹರಿಸಿದ್ರು? ಬಿಜೆಪಿ ಶೋಭಾ ಕರಂದ್ಲಾಜೆ ಚಿಕ್ಕಮಗಳೂರು ಉಡುಪಿಯಲ್ಲಿ ಗೆದ್ದು ಸಚಿವರಾಗಿ ಆ ಕ್ಷೇತ್ರದ ಜನತೆಯ ಕಷ್ಟನೇ ನಿವಾರಣೆ ಮಾಡಿಲ್ಲ. ದೆಹಲಿಯಲ್ಲಿ ಸಾವಿರಾರು ರೈತರು ಮರಣ ಹೊಂದಿದ್ದಾರೆ, ಅವರ ಕಷ್ಟಗಳನ್ನು ಕೇಳಿಲ್ಲ ಇವರು. ಅಲ್ಲಿ ಪಲಾಯನ ಮಾಡಿ ಗೋಬ್ಯಾಕ್ ಅಂತ ಚಳಿವಳಿ ಮಾಡಿ ಅಲ್ಲಿ ಜನ ತೂಚಿ ಅಂತ ಉಗಿದು ಓಡಿಸಿದ್ದಾರೆ. ನಾನು ಸ್ಥಳೀಯ ದಾಸರಹಳ್ಳಿ ವ್ಯಕ್ತಿ ನಂಜುಂಡಸ್ವಾಮಿ, ಬಿಜೆಪಿಯ ಬಂಡಾಯ ಪಕ್ಷೇತರ ಅಭ್ಯರ್ಥಿ. ನನ್ನ ಗುರುತು ಹಲಸಿನ ಹಣ್ಣು, ಜಾಕ್ ಫ್ರೂಟ್. ಮೇಲ್ಗಡೆ ಮುಳ್ಳಿದ್ರೆ ಒಳಗಡೆ ಹಣ್ಣು ಬಹಳ ಜಂತು ಬತ್ತರ ಸಿಹಿ ಇದೆ ಅಂತ ಗುರುತು ನಂದು ಹಲಸಿನ ಹಣ್ಣು. ನನ್ನ ಕ್ರಮ ಸಂಖ್ಯೆ 16 16 16. ಮಾನ್ಯ ಮತ ಬಾಂಧವರೇ, ಅಕ್ಕ ತಂಗಿಯರೇ, ನಿಮ್ಮ ಘನವಾದ ರಕ್ತಖಚಿತವಾದ ಮುತ್ತಿನಂತ ಮತವನ್ನು ಈ ಬಿಜೆಪಿ ಬಂಡಾಯ, ಬಿಜೆಪಿ ಬಂಡಾಯ, ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾದ ನಂಜುಂಡಸ್ವಾಮಿ ಕೆವಿ, ನಂಜುಂಡಸ್ವಾಮಿ ಕೆವಿ ಇವರ ಗುರುತು ಹಲಸಿನ ಹಣ್ಣು, ಹಲಸಿನ ಹಣ್ಣು, ಹಲಸಿನ ಹಣ್ಣು. ದಯವಿಟ್ಟು ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು ನಿಮ್ಮ ಮತವನ್ನು ನನಗೆ ದಯವಿಟ್ಟು ಕೊಟ್ರೆ ತುಂಬಾ ಅನುಕೂಲ ಆಗುತ್ತದೆ. ಈ ಕ್ಷೇತ್ರದ ಎಲ್ಲೆಲ್ಲಿ ಏನೇನು ತೊಂದರೆ ಇದೆ, ರೋಡು, ಕುಡಿಯಲು ನೀರು, ವಾಹನ ಓಡಾಡಕ್ಕೆ ಸರಿಯಾದ ಜಾಗ ಇಲ್ಲ, ವಯಸ್ಸಾದವರು ಮತ್ತು ಹೆಣ್ಣು ಮಕ್ಕಳು ವಾಕ್ ಮಾಡೋಕೆ ಸರಿಯಾದ ಪ್ಲೇಸ್ ಇಲ್ಲ, ಎಲ್ಲವನ್ನು ದೆಹಲಿಯಲ್ಲಿ ಹೋಗಿ 25 ಬಿಜೆಪಿ ಸಂಸದರು ಏನ್ ಮಾಡ್ತಾರೆ? ಕೈ ಕಟ್ಕೊಂಡು ನಿಂತ್ಕೊತಾರೆ. ಮೋದಿ ನೋಡಿದ್ರೆ ಹುಚ್ಚ ಉಯ್ಕೋತಾರೆ. ಇಂಥವ್ರು ಸಂಸದರು ಬೇಕಾ? ನೀವೇ ಯೋಚನೆ ಮಾಡಿ. ಹುಚ್ಚ ಉಯ್ಕೊಳ್ಳೋ ಸಂಸದರು ಬೇಕಾ? ಗಟ್ಟಿಯಾಗಿ ಸಿಡಿದು ನಿಂತು ಕನ್ನಡಿಗ ಗಟ್ಟಿಯಾಗಿ ನಿಂತ್ಕೊಂಡು ಮಾತಾಡುವ ವ್ಯಕ್ತಿ ಬೇಕು? ನೀವೇ ಡಿಸೈಡ್ ಮಾಡಿ. ತರಕಾರಿ ಮಾಡೋರು ತರಕಾರಿ ಮಾರ್ತಾ ಇರ್ಲೇಬೇಕು, ಗ್ಯಾರೇಜ್ ಅಲ್ಲಿ ಪಂಚರ್ ಹಾಕೋರು ಪಂಚರ್ ಹಾಕ್ತಾ ಇರ್ಲೇಬೇಕು. ಇಲ್ಲಿ ಏನ್ ಗೊತ್ತು, ಅಮಿತ್ ಶಾ ಮೋದಿ ಅವರು, ಮೋದಿ ಬೇಕು ದೇಶಕ್ಕಿಲ್ಲ ಅಂತಲ್ಲ, ಇಲ್ಲಿ ಸ್ಥಳೀಯರು ಗೆದ್ದವರು ಈ ಜನಗಳ ಕಷ್ಟ. ಒಂದ್ BPL card ಮಾಡಿಸ್ಬೇಕಾದ್ರೆ, ಒಂದ್ ಆಧಾರ್ ಕಾರ್ಡ್ ಮಾಡಿಸ್ಬೇಕಾದ್ರೆ 4 ಅವರ್ 5 ಅವರ್ ನಿಂತ್ಕೋಬೇಕು. ಅವ್ರ ಕೆಲ್ಸಗಳು ಎಷ್ಟು ತೊಂದರೆ ಇರುತ್ತೆ. ದಯವಿಟ್ಟು ನೀವು ಈ ಬಿಜೆಪಿ ಬಂಡಾಯ ಪಕ್ಷದ ಅಭ್ಯರ್ಥಿಯನ್ನು ದಾಸರಹಳ್ಳಿಯ ಮತ್ತು ಬೇಟೆನ ಈ ಎದೆ ಬಗ್ಗಿ ತಿನ್ಬೇಕಾದ್ರೆ ಅಂತ ತಾಕತ್ತಿದೆ. ಯಾಕೆ ಕಳ್ತನ ಮಾಡ್ಬಾರ್ದು, ಸುಳ್ಳು ಹಿಡಿಬಾರ್ದು, ತಲೆ ಹಿಡಿಬಾರ್ದು. ಅದಕ್ಕೋಸ್ಕರ ಆ ಯಾರು ಭ್ರಷ್ಟಿದ್ದಾರೆ ಅವ್ರನ್ನ ಬಿಡಲ್ಲ, ಅವ್ರನ್ನ ಬಿಡಲ್ಲ. ಎಲ್ಲ ಕೆಲವರು ಅಡ್ಜಸ್ಟ್ಮೆಂಟ್ ರಾಜಕಾರಣ, ಕಾರ್ಯಕರ್ತರು ಮತ್ತು ಮತ ಬಾಂಧವರು ಎಲ್ಲ ಸತ್ತೋಯ್ತಾರೆ. ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು, ಮಾಲ್ಡೀವ್ಸು, ಆಮೇಲೆ ದುಬೈ ಎಲ್ಲ ಕಡೆ ಆಸ್ತಿ ಮಾಡ್ತಾರೆ. ಬಡವರು ಬಡವರಾಗೆ ಉಳಿತಾರೆ. ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ. ರೈತರಿಗೆ ಏನ್ ಕೊಟ್ಟಾರೆ ಇವರು? ಏನ್ ಕೊಟ್ಟಾರೆ ರೈತರಿಗೆ? ಏನ್ ಕೊಟ್ಟಾರೆ? ಅದಕ್ಕೋಸ್ಕರ ಈ ರಣ ಬೇಟೆಗಾರ ಭ್ರಷ್ಟರಿಗೆ ಸಿಂಹ ಸ್ವಪ್ನ. ಮತ್ತೆ ಹೇಳ್ತೀನಿ, ದಾಸರಹಳ್ಳಿ ಮತ ಬಾಂಧವರು ದಯವಿಟ್ಟು ನನ್ನ ಗುರುತು ಹಲಸಿನ ಹಣ್ಣು, ನನ್ನ ಕ್ರಮ ಸಂಖ್ಯೆ 16. ಶೋಭಾ ಕರಂದ್ಲಾಜೆ ಏನೇನ್ ಮಾಡ್ಯಾರೆ ನೀವೇ ಪ್ರಶ್ನೆ ಮಾಡಿ. ಯಶವಂತಪುರ ಹಾಳು ಮಾಡಿದ್ರು, ರಾಜಾಜಿನಗರ ಹಾಳು ಮಾಡಿದ್ರು, ಚಿಕ್ಕಮಗಳೂರು ಹಾಳು ಮಾಡಿದ್ರು, ಈಗ ಬೆಂಗಳೂರು ಉತ್ತರನ ಹಾಳು ಮಾಡಕ್ ಬಂದವ್ರೆ. ಯೋಚನೆ ಮಾಡಿ, ಇದನ್ನು ಖಂಡಿಸ್ಬೇಕು ನೀವು ಮತ ಬಾಂಧವರು. ಓಟಕ್ಕೂ ಹೋದಾಗ ಮೂರು ಅವ್ರ ಸೀರಿಯಲ್ ನಂಬರ್ ತಿರುಪತಿ ವೆಂಕಟಸ್ವಾಮಿ ಗೋವಿಂದ ಗೋವಿಂದ, ಶೋಭಾ ಕರಂದ್ಲಾಜೆ ಗೋವಿಂದ ಗೋವಿಂದ. ಅದಕ್ಕೋಸ್ಕರ ನಿಮ್ಮ ಮತವನ್ನು ಈ ವ್ಯಕ್ತಿಗೆ ಕೊಡಿ, ಈ ನಂಜುಂಡಸ್ವಾಮಿಗೆ. ನಿಮ್ಮ ಸೇವೆಯನ್ನು ಮಾಡಿಸ್ಕೊಳ್ಳಿ, ನಿಮ್ಮ ಮಗನ ಕೆಲಸ ಮಾಡ್ತೀನಿ, ಇದು ಗಡ ಖಂಡಿತಕ್ಕೆ ಗಂಟಾಘೋಷವಾಗಿ ಹೇಳ್ತೀನಿ ಅಂತ ಬಿಜೆಪಿ ಬಂಡಾಯ ಪಕ್ಷೇತರ ಅಭ್ಯರ್ಥಿ ನಂಜುಂಡಸ್ವಾಮಿ. ದಾಸರಹಳ್ಳಿ ಮನೆ ಇದೆ, ಇಲ್ಲಿ ಸ್ಥಳೀಯ ನಾನು. ಅದಕ್ಕೋಸ್ಕರ ಮತವನ್ನು ಕೇಳಕ್ಕೆ ಪ್ರಜಾಪ್ರಭುತ್ವದಲ್ಲಿ ರೈಟ್ಸ್ ಇದೆ ಅಂತ ಹೇಳ್ತಾ ದಾಸರಹಳ್ಳಿ ಮತ ಬಾಂಧವರಿಗೆ ಮತ್ತೊಮ್ಮೆ ಮನವಿ ಮಾಡ್ತಾ ಕೇಳಿಕೊಂಡು, ಹಲಸಿನ ಹಣ್ಣು ಜಾಕ್ ಫ್ರೂಟ್, ಹಲಸಿನ ಹಣ್ಣು ಜಾಕ್ ಫ್ರೂಟ್, ಕ್ರಮ ಸಂಖ್ಯೆ 16, ಕ್ರಮ ಸಂಖ್ಯೆ 16, ಸೀರಿಯಲ್ ನಂಬರ್ 16. ಜೈ ಭಾರತ ಮಾತೆ.